ಸಿದ್ದೇವೆ. ನಾನು ಸ್ಪಂದನಾ ಎಸ್ ವಸಿಷ್ಠ, ಇಂದಿನ ಕಾರ್ಯಕ್ರಮದ ನಿರೂಪಕಿ. ಆರ್ ಆರ್ ಮೇಕರ್ಸ್ ಮತ್ತು ಸಾಯಿ ಕಾರ್ತಿಕ್ ರವರು ಅರ್ಪಿಸುತ್ತಿರುವ ಶ್ರೀಮತಿ ಲಕ್ಷ್ಮೀ ನಾಗರಾಜ್.
ನಮಸ್ಕಾರ. ಆ, ಭರವಸೆ ಚಿತ್ರದ ಟ್ರೈಲರ್ ಟೈಟಲ್ ಬಿಡುಗಡೆ. ಭರವಸೆ ಚಿತ್ರಕ್ಕೆ ಆ, ಒಳ್ಳೆಯದಾಗ್ಲಿ, ಆಲ್ the best.
Audio ಭರವಸೆ ಚಿತ್ರದ ಆಡಿಯೋ ಲಾಂಚ್ಗೆ all the best. Audio launch.
ಮೊದಲಿಗೆ ಮಾಧ್ಯಮ ಹಾಗೂ ಪತ್ರಿಕಾ ಸ್ನೇಹಿತರಿಗೆ ನಮಸ್ಕಾರ. ನನ್ನ ಹೆಸರು ಮುತ್ತು ಅಂತ, ಈ ಚಿತ್ರದ ನಿರ್ದೇಶಕ. R R movie makers banner ಅಡಿಯಲ್ಲಿ ನಿರ್ಮಾಣವಾಗಿದೆ. ಚಿತ್ರ ವೇದಿಕೆ ಮೇಲೆ ಹಾಜರಾಗಿರೋ ಪ್ರತಿಯೊಬ್ಬ ಗಣ್ಯರಿಗೂ ನಮಸ್ಕಾರ. ಒಬ್ಬೊಬ್ಬರಿಗೆ ಸ್ಪೆಷಲ್ ಆಗಿ ಹೇಳಕ್ ಆಗ್ತಿಲ್ಲ, ಟೈಮ್ ಅಭಾವದಿಂದ ಕ್ಷಮೆ ಇರಲಿ. ಹಾಗೂ ನಿರ್ಮಾಪಕರು ನಾಗರಾಜ್ ಬಿಸಿ ಅಂತ ಈ ಚಿತ್ರಕ್ಕೆ. ಈ ಸಿನಿಮಾದಲ್ಲಿ ಐದು ಹಾಡುಗಳಿದಾವು. ಕನ್ನಡದ ಹೆಸರಾಂತ ಗಾಯಕರು ಹಾಡಿದ್ದಾರೆ. ವಿಜಯ್ ಪ್ರಕಾಶ್ ಅವರು, ರಾಜೇಶ್ ಕೃಷ್ಣನ್ ಅವರು, ಅನುರಾಧ ಭಟ್ಟು, ಸುಪ್ರಿಯಾ ಲೋಹಿತ್, ಸಂಹಿತಾ ಮಲ್ನಾಡು ಹಾಗೂ ನವೀನ್ ಅಂತ ಹೊಸಬರು. ಹಾಗೆ ನಾಲ್ಕು ಫೈಟ್ಗಳಿದಾವೆ ಸಿನಿಮಾದಲ್ಲಿ. ಸ್ಟೆಂಟ್ಸ್ ಇದ್ದು ಅಂತ ಇವತ್ತವರು ಇಲ್ಲ. ವೇದಿಕೆ ಪರವಾಗಿ, ನಮ್ಮ ಸಿನಿಮಾ ತಂಡದ ಪರವಾಗಿ ಅವರನ್ನ ಸ್ಮರಿಸುತ್ತೀನಿ. ಸಿನಿಮಾ ಬಂದ್ಬಿಟ್ಟು ಭರವಸೆ ಅಂತ. ಪ್ರತಿಯೊಬ್ಬ ವ್ಯಕ್ತಿನೂ ಒಂದೊಂದು ರೀತಿಯಲ್ಲಿ ಒಂದು ಭರವಸೆ ಇಟ್ಕೊಂಡಿರ್ತಾನೆ. ಸೋತವನ್ ಗೆಲ್ಲಬೇಕು, ಗೆದ್ದು ಇನ್ನೇನೋ ಸಾಧಿಸ್ಬೇಕು ಅಂತ. ಚಿತ್ರದಲ್ಲಿ ನಾಯಕ ಏನ್ ಸಾಧಿಸ್ತಾನೆ, ಏನ್ ನಡೀತೈತೆ, ಹಾಗೂ ಕೆಲವೊಂದು ಒಬ್ಬ ನಾಯಕ ನಾಯಕ ನಟಿಯಿಂದ ಸುತ್ತುವಂತ ಕತೆ ಅಲ್ಲ ಇದು. ಭರವಸೆ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿ ಮೇಲೆ ಸು ತನ್ನ ತನ್ನ ಜೀವನದಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದು ಒಂದೊಂದು ಒಂದು ಒಂದು ಒಳ್ಳೆ ಕತೆ ಇರೋಂಥ ಕತೆ. ಈ ಹಿಂದೆ ನಂದು ಲೇಡೀಸ್ ಬಾರ್ ಎಂಬ ಚಿತ್ರ ರಿಲೀಸ್ ಆಗಿ ಒಂದು ಒಳ್ಳೆ ಆ, ಪ್ರತಿಕ್ರಿಯೆ ಸಿಕ್ಕಿದೆ. ತಮ್ಮೆಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಂದ ನನ್ನ ಬೆನ್ತಟ್ಟಿ ಇಲ್ಲಿವರೆಗೆ ಕರ್ಕೊಂಡ್ ಬಂದಿದ್ದೀರಾ. ಇದು ನನ್ನ ಮೊದಲನೇ ಹೆಜ್ಜೆ, ಮೊದಲನೇ ಸಿನಿಮಾ. ಕಾರಣಾಂತರದಿಂದ ಸ್ವಲ್ಪ ಬಿಡುಗಡೆ ಸಮಾರಂಭ ಲೇಟ್ ಆಗಿದೆ, ಅದಕ್ಕೆ ನಮ್ಮ ಚಿತ್ರತಂಡದಿಂದ ಸಾರಿ ಕೇಳಕ್ಕೆ ಇಷ್ಟಪಡ್ತೀನಿ.
ಏನ್ ಲೇಡೀಸ್ ಬಾರ್ ಬೆನ್ ತಟ್ಟಿ ಬೆಳೆಸಿದಿರೋ ಅದೇ ರೀತಿ ನನ್ನ ಭರವಸೆ ಚಿತ್ರವನ್ನ ನೀವೆಲ್ಲ ಸಪೋರ್ಟ್ ಕೊಟ್ಟು ಬೆಳೆಸ್ತೀರಾ ಅಂತ ನಮ್ಮ ನಾನು ಚಿತ್ರತಂಡದ ಭರವಸೆ ಇಟ್ಕೊಂಡಿದ್ದೀನಿ. ಹಾಗೆ ಚಿತ್ರದಲ್ಲಿ ಸುಮಾರು ಏಳು ಬೀಳುಗಿದೆ, ಅದ್ರ ಬಗ್ಗೆ ಮಾತ್ರ ಸಮಯದ ಅಭಾವ ಇರೋದ್ರಿಂದ ನನ್ನ ಮಾತುಗಳು ಮುಗಿಸ್ತೀನಿ. ತುಂಬಾ ಚಿಕ್ಕವನು, ಬೆನ್ ತಟ್ಟಿ ಬೆಳೆಸಿ ಅಂತ ಕೇಳ್ಕೊತೀನಿ. Thank you sir, thank you so much
ಡೈರೆಕ್ಟ್ರೆ, ಇದು ಕತೆ ಬಗ್ಗೆ ಯಾವ ಯಾವ ಥರ ಕತೆ, ಏನು ಸಿನಿಮಾ ಇದು,
sir. ಕತೆ ಬಂದ್ಬಿಟ್ಟು ಒಂದು ಲವ್ ಸ್ಟೋರಿ, ಒಂದು ಕ್ರೈಮ್ ಇಂದ ಸುತ್ತಕ್ಕಂಥ ಕತೆ. ಬಟ್ ಏನಪ್ಪಾ ಅಂದ್ರೆ ಒಂದು ಒಳ್ಳೆ ಸೆಂಟಿಮೆಂಟ್ ಇದೆ. ತಾಯಿಯಿಂದ ತಂದೆ ತಾಯಿದಾಗಿರ್ಬೋದು, ಫ್ರೆಂಡ್ಸ್ ಮಧ್ಯೆ ಆಗಿರ್ಬೋದು, ಒಂದು ಭರವಸೆ, ಪ್ರತಿಯೊಬ್ಬರ ಜೀವನ ಒಂದು ಏನು ಭರವಸೆ ಇಟ್ಕೊಂಡು ಅದೇ ಒಂದು ಕತೆ, ಟೈಟ್ಲಲ್ಲೇ ಒಂದು ಕತೆ ಇದೆ ಸರ್ ಅಷ್ಟೇ.
ಯಾವ ಕಾಲಘಟ್ಟದಲ್ಲಿ ನಡೆಯುತ್ತೆ ಇದು?
Present sir, present.
Present ಅಲ್ಲ, ತುಂಬ ಹಳೇ ಥರ ತೊಗೊಂಡಿರಲ್ಲ ಶೂಟಿಂಗ್ ಎಲ್ಲ ನೋಡಿದ್ರೆ.
ಯಾಕೆ ಲೇಟ್ ಆಯ್ತು?
ಆಮೇಲೆ ದುಡ್ಡನ್ನ ದುಡ್ಡಿಗೆ ಲಕ್ಷ್ಮಿ ಅಂತ ಒಂದು ಗೌರವ ಕೊಡ್ತಾರೆ, ಆ ಹುಡುಗಿ ಕೈಲಿ ಕಾಲು ಕೆಳಗಡೆ ಹಾಕ್ಬಿಟ್ಟು ತುಳಸಿರೋ ದುಡ್ಡನ್ನೆಲ್ಲ.
ಇಲ್ಲ ಸರ್, ಅದು ಹೇಳೋದು ಹೇಳಿದ್ರೆ
ಪಕ್ಕದಲ್ಲಿ ಖಜಾಂಚಿಗಳು ಇಲ್ಲೇ ಇದ್ದಾರೆ.
ಇಲ್ಲ ಸರ್, ಕತೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ದುಡ್ಡು ಏನಕ್ಕೆ ಅಂದ್ರೆ ಕ್ಯಾರೆಕ್ಟರ್ ವೈಸ್ ತೋರಿಸ್ಬಿಡಿ. ಅವ್ನ ದುರಂಕಾರ ಅಹಂಕಾರದ ಏನಿರುತ್ತೆ ಅದು ಆಮೇಲೆ ಆಮೇಲೆ ಗೊತ್ತಾಗುತ್ತೆ ನಿಮಗೆ.
ಅಲ್ಲ, ಆ ಡ್ಯಾನ್ಸರ್ ನಾನು ಹೇಳ್ತಾ ಇರೋದು.
ಹಾ ಸರ್, ಆ ಕ್ಯಾರೆಕ್ಟರ್ ಮೇಲೆ ಹೋಗಿದ್ದೀನಿ ಸರ್. ಆರ್ಟಿಸ್ಟ್ ಹೊಡಿತಾರೆ, ಆರ್ಟಿಸ್ಟ್ ಹೊಡಿತಾರಲ್ಲ, ಆ ಕ್ಯಾರೆಕ್ಟರ್ ಹಂಗಿರುತ್ತೆ ಅಂತ ಅಷ್ಟೇನಿಲ್ಲ. ಅವನ ಅಹಂಕಾರವೇ ಅವ್ನ ಮಣ್ಣಾಗುತ್ತೆ ಅಂತ ತೋರ್ಸಕ್ ಕೊಟ್ಟಿದ್ದೀನಿ ಅಷ್ಟೇ.
ಇದ್ರಲ್ಲಿ ಆ್ಯಕ್ಟ್ ಮಾಡಿರಲ್ಲ, ಪ್ರೊಡ್ಯೂಸ್ ಮಾಡಿದ್ದಾರೆ, ಅವರು ದುಡ್ಡು ಹಾಕಿದಾರಾ?
ಹಾ ಸರ್, ಹೌದು.
ಯಾವಾಗ ಶೂಟಿಂಗ್ ಮುಗೀತು? ಯಾವಾಗ ಇದು ಇದಾಯಿತು ರಿಲೀಸ್?
ಈ ಸಿನಿಮಾ ಎಂಟು ವರ್ಷ ಹಳೆ ಸಿನಿಮಾ ಅಲ್ವಾ ಇದು?
ಅಲ್ಲ, ಅಷ್ಟು ಲೇಟ್ ಆಗಿಲ್ಲ, ಚೂರು ಲೇಟ್ ಆಗಿದೆ ಸರ್.
ಅಲ್ಲ, ಎರಡು ಸಾವಿರದ ಎರಡು ಸಾವಿರದ ಹದಿನೇಳರಲ್ವ ಇದು?
ಯಾಕೆ ಯಾಕೆ ಲೇಟ್ ಆಯಿತು?
ಸರ್ ಇಲ್ಲಿ ಇಲ್ಲಿ ಸ್ವಲ್ಪ ಏನೋ ಕಾರಣಾಂತರದ ಟೆಕ್ನಿಕಲಿ ಡಿಲೇ ಆಗಿದೆ ಸರ್, ಹಾಗಾಗಿ.
ನಿಮ್ಮ ಸಿನಿಮಾದಲ್ಲಿ ಹೀರೋಯಿನ್ ಇಲ್ವಲ್ರಿ?
ಸರ್ ಸರ್ ಹೀರೋಯಿನ್ ಇದ್ದಾರೆ ಅವರು.
ಹೀರೋಯಿನ್ ಯಾಕೆ ಬಂದಿಲ್ಲ ಅವ್ರು?
ಅದೇ ಇಲ್ಲ, ನಮ್ಮ ಯಾವುದೇ ರೀತಿ ಈಗೋ ಯಾರು ಈಗೋ ಆಗಿರ್ಬೋದು, ಏನು ಬೇರೆ ರೀತಿ ಕ್ಲಾಶ್ ಆಗಿರ್ಬೋದು, ಯಾವ ರೀತಿ ನಮ್ಮ ಚಿತ್ರತಂಡದಿಂದ ಆಗಿರ್ಬೋದು, ನಟ ನಟಿಯಿಂದ ಯಾವ ತೊಂದರೆ ಆಗಿಲ್ಲ. ಸೊ ಅವ್ರು ಬಿಸಿ ಶೆಡ್ಯೂಲ್ ಬರಕ್ಕಾಗಿಲ್ಲ ಸರ್ ಅಷ್ಟೇ.
ಅಂದರೆ ಬೇರೆ ಬೇರೆ ಸಿನಿಮಾ ಮಾಡ್ತಿದಾರಾ?
ಸರ್ ಹಾ, ಬೇರೆ ಬೇರೆ ಸಿನಿಮಾ ಮಾಡ್ತಿದ್ದಾರೆ, ಹಾಗೆ ಅವ್ರು ಬಿಸಿ ಶೆಡ್ಯೂಲಿಂದ ಬರಕ್ಕಾಗಿಲ್ಲ ಸರ್, ಅಷ್ಟೇನಿಲ್ಲ,
ಬೇರೆ ಇನ್ನೇನು ಸಮಸ್ಯೆ ಇಲ್ಲ?
ಏನು ಸಮಸ್ಯೆ ಇಲ್ಲ ಸರ್.
ನಾವು ಯಾಕೆ ಬಂದಿಲ್ಲ ಅಂತ ಕೇಳಿದ್ರು ಅವರು.
ಹಾ ಸರ್,
ನೀವೇ ನಮ್ದು ಏನೋ ಗಲಾಟೆ ಆಗಿಲ್ಲ ಅಂದರೆ ಅರ್ಥ ಏನೋ ಆಗಿರ್ತಾರೆ ನೀವು ಹೇಳ್ತಾ
ಇಲ್ಲ, ಅದು ಏನಾಗಿದೆ ಆಕ್ಚುಲಿ ಏನಾಗಿದೆ ಗೊತ್ತಾ ಸರ್, ಇವತ್ತು ಒಬ್ಬ ನಟ ನಟಿಯರು ಯಾರು ಬಂದಿಲ್ಲ ಅಂತ ತಕ್ಷಣ ಬೇರೆ ರೀತಿ ಗಾಸಿಪ್ ಆಗೋದು ಬೇಡ ಅಂತ ನಾನು ಮುಂಚೆ ಆನ್ಸರ್ ಮಾಡಿದ್ರೆ ಅಷ್ಟೇನೇನಿಲ್ಲ ಸರ್.
ಏನು ಗಾಸಿಪ್ ಆಗುತ್ತೆ, ನೀವೇ ಹೇಳ್ತಾ ಇದ್ದೀರ ಏನೋ ಆಗಿದೆ ಅನ್ನೋ ಥರ ಹೇಳ್ತಾ ಇದ್ದೀರ.
ಚೆನ್ನಾಗಿ ಮಾಡಿಲ್ಲ.
ಇಲ್ಲ ಸರ್, ಆ ಥರದ್ದೇನಿಲ್ಲ sir. Thank you sir.
Release ಯಾವಾಗ ಅಂದ್ಕೊಂಡಿದ್ದೀರಿ?
Release August ಎಂಟಕ್ಕೆ ಬರೋಣ ಅಂತ ಪ್ಲಾನ್ ಇದೆ sir actually. Thank you sir.
ಮಾಧ್ಯಮ ಮಿತ್ರರಿಗೆ ನನ್ನ ಕಡೆಯಿಂದ ಎಲ್ಲರಿಗೂ ಕಳಕಳಿಯಿಂದ ಕೈ ಮುಗಿದು ತಾವೆಲ್ಲ ಬಂದಿರೋದಕ್ಕೆ ತುಂಬ ಹೃದಯದಿಂದ ಸ್ವಾಗತ ಬಯಸ್ತೇನೆ ಮೊದಲನೇದಾಗಿ. ತದನಂತರ ನಮ್ಮ ವೇದಿಕೆ ಮೇಲೆ ನಮಗೆ ಎಲ್ಲ ನನಗೆ ಸಹಕಾರ ಕೊಟ್ಟಂಥವರ ಎಲ್ಲ ಸ್ನೇಹಿತರುಗಳು ಮತ್ತು ಮಿತ್ರರು ಇದ್ದಾರೆ, ಅವರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ತಾವು ಹೇಳಿದ್ರ ಸಿನಿಮಾ ಎಂಟು ವರ್ಷ ಆಗಿದೆ ಹಳೇದು. ಆಕ್ಚುಲಿ ಅದು ಸಿನಿಮಾ ನಾನು ಮಾಡಕ್ ಬಂದಿಲ್ಲ ಸರ್, ಅದು ಮುಂಚೆ ಒಬ್ಬರು ಬಡಪಾಯಿ ಅಂತ ಮಾಡಿದ್ರು ಟೈಟ್ಲು, ಅದು ರಿಜಿಸ್ಟ್ರೇಷನ್ ಮಾಡಿಸಿದ್ರು. ಮಾಡಿಸಾದ್ಮೇಲೆ ಅದು ಕಾರಣಾಂತರದಿಂದ ಅವ್ರು ಬಿಟ್ಟೋದ್ರು. ಬಿಟ್ಟೋದ್ಮೇಲೆ ಅದು ಫುಲ್ ಕಥೆನೇ ಚೇಂಜ್ ಆಯ್ತು. ಕತೆ ಚೇಂಜ್ ಆಗಿ ಮತ್ತೆ ನಾವು ಅದ್ ಭರವಸೆ ಅಂತೇಳಿ ಟೈಟ್ಲ್ ತಗೊಂಡು ಹದಿನೆಂಟರಿಂದ ಸ್ಟಾರ್ಟ್ ಮಾಡಿ ಹತ್ತೊಂಬತ್ತಕ್ಕೆ ಕ್ಲೋಸ್ ಮಾಡಿದ್ದೀನಿ ಸರ್ ನಾನು.
ನಾನು ಕಥೆನೇ ಚೇಂಜ್ ಮಾಡಿದ್ದೀರಾ ಅಂದಮೇಲೆ ಟೈಟ್ಲ್ ಯಾಕೆ
ಅಂದ್ರೆ ಆ ಬಡಪಾಯಿ ಅದು ಅದು ಆ ಪ್ರೊಡ್ಯೂಸರ್ ಬಿಟ್ಟೋದ್ರು ಸರ್. ಅದು ರಿಜಿಸ್ಟ್ರೇಷನ್ ಆಗಿತ್ತು ಅವಾಗ, ತಗೊಳ್ಳಿದ್ ಕರೆಕ್ಟ್ ಹದಿನೇಳಕ್ಕೆ ಅವ್ರು ಬಿಟ್ಟೋದು ಎನ್ ಎಚ್ ಎನ್ ಮಂಜುನಾಥ್ ಅಂತ ಹೇಳ್ಬಿಟ್ಟು ಶಿವಮೊಗ್ಗದವರು.
ನೀವು ಬಡಪಾಯಿ
ಸೊ ಹಾಗಾಗಿ ಅವ್ರು ಬಿಟ್ಟೋದ್ಮೇಲೆ ಪುನಃ ನಾನು ಮತ್ತೆ ಇದನ್ನ ಬಂದು ಮಾಡಿತ್ತು.
ನಿಮಗೆ ಭರವಸೆ ಬಂತ ಹಂಗಾರೆ?
ಈಗ ನೀವು ಬಡಪಾಯಿ ಸಿಗಾಕೊಂಡಿದ್ದೀರಾ.
ಇಲ್ಲ, ಬ- ಬಡಪಾಯಿ ಏನು ಸಿಗಾಕೊಂಡಿಲ್ಲ. ಹತ್ತೊಂಬತ್ತರಲ್ಲಿ ನಾನು ಇದು ಮಾಡಿದೆ ಸರ್, ಅದು ಕಂಪ್ಲೀಟ್ ಮಾಡಿ ಮುಗಿಸ್ತೇನೆ ನಾನು.
ನಿಮಗೆ ಭರವಸೆ ಬಂತಾ?
ನನಗೆ ಭರವಸೆ ಎಲ್ಲರಿಗೂ ಭರವಸೆ ಇದ್ದೇ ಇದೆ ಸರ್. ಯಾಕೆಂದ್ರೆ ಮಾಡೋ ಕೆಲಸ ಕಾರ್ಯದಲ್ಲಿ ಬಸವಣ್ಣವ್ರು ಹೇಳ್ತಾರೆ ಕಾಯಕ ಕೈಲಾಸ ಅಂತ ಹೇಳ್ಬಿಟ್ಟು. ನಾವು ಬಸವಣ್ಣವರ ತತ್ವ ಸಿದ್ಧಾಂತಗಳನ್ನ ಅಳವಡಿಸ್ಕೊಂಡಿರೋ ವ್ಯಕ್ತಿಗಳು ನಾವು. ಸೊ ಹಾಗಾಗಿ ನಾವು ಮಾಡಿದ್ವಿ, ಫಲ ಕೊಡೋದು ಭಗವಂತ. ಕೊಟ್ರೆ ತಗೊಂತೀವಿ, ಕೊಡ್ಲಿಲ್ಲ ಅಂದ್ರೆ ಭಗವಂತ ಇಚ್ಛೆ ಅಂತೀವಿ ಸರ್ ನಾವು.
ಪ್ರೊಡ್ಯೂಸ್ ಮಾಡೋಕೆ ಬಂದರೆ ಆ್ಯಕ್ಟ್ ಮಾಡೋದು ಅಂದ್ಕೊಂಡಿದ್ದೀರಿ ನೀವು?
ನಾನು ಆಕ್ಚುಲಿ ಪ್ರೊಡ್ಯೂಸ್ಗೆ ಅಂತ ಬಂದಿತ್ತು ಸರ್, ಅದು ಪ್ರೊಡ್ಯೂಸ್ಗೆ ಅಂತಲೇ ಬಂದಿತ್ತು. ಆಮೇಲೆ ನಾನು ಆಕ್ಟಿಂಗು ಇತ್ತು ನನಗೆ ಮಾಡ್ಬೇಕಂತ, ತದನಂತರ ನಾನು ಆಕ್ಟಿಂಗ್ ಇದು ಮಾಡಿದೆ ಸರ್ ಅದು. ಹ್ಮ್
ಏನು ಬಿಸ್ನೆಸ್ ತಾವು ಮಾಡೋದು?
ಸರ್ ನಾನು ಇದೇ ಇದಿದೆ ಸರ್ ನಮ್ಮದು ಕಾಂಟ್ರಾಕ್ಟು ಕಾಂಟ್ರಾಕ್ಟು ಮತ್ತೆ ಲ್ಯಾಂಡ್ ಇದು.
ಯಾವೂರು?
ಬೇಸಿಕಲಿ ಶಿವಮೊಗ್ಗ ಸರ್ ನಾನು ಇರೋದು.
ಕ್ವಾಲಿಟಿ ಯಾಕೆ ಇಷ್ಟೊಂದು ಕೆಟ್ಟದಾಗಿ ಬಂದಿದೆ?
ಏನು quality sir?
Cinema quality,
Sir cinema quality
acting, artist, music ಎಲ್ಲ ತುಂಬ ಕೆಟ್ಟದಾಗಿ ಬಂದಿದೆ. ಯಾಕಷ್ಟೇ?
ಅದು ನಮ್ಮ ಡೈರೆಕ್ಟರ್ ಕೂಡ ಕೇಳ್ಬೇಕು ಸರ್ ತಾವು ಅದನ್ನ. ಯಾಕೆಂದ್ರೆ ನಾವು ಏನ್ ಏನ್ ಬೇಕು ಸಿನಿಮಾಗೆ ಎಲ್ಲ ಕೊಟ್ಟಿದ್ದೀನಿ ನಾನು.
ಅಲ್ಲ, ನೀವೆಲ್ಲ ಕಷ್ಟಪಟ್ಟು ಮಾಡಿರ್ತೀವಿ, ದುಡ್ಡು ಹಾಕಿರ್ತೀರಿ.
ಹೌದು ಸರ್, ನಾನೆಲ್ಲ ಪ್ರತಿಯೊಂದು ಕೂಡ ನಾನು ಕೊಟ್ಟಿದ್ದೀನಿ. ಇಂಥದ್ದು ಬೇಕು ಅಂದ್ರೆ ನಾನೆಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಸರ್, ಅವ್ರು ಕೊಟ್ಟಿದ್ದೀನಿ. ಅದು ನೀವು ಅವ್ರು ಕೇಳಿದ್ರೆ ಒಳ್ಳೆ ಸರ್ ಅದು. ಹಾಗೇನೆ ನಾನು ಆಗಸ್ಟ್ ಎಂಟನೇ ತಾರೀಕು ಸಿನಿಮಾ ರಿಲೀಸ್ ಮಾಡ್ಬೇಕಂತ ಇದ್ದೀನಿ. ತಾವು ಮಾಧ್ಯಮ ಮಿತ್ರರು ನಮ್ಗೆ ಸಹಕಾರ ಕೊಟ್ಟು ರಾಜ್ಯಾದ್ಯಂತ ಪ್ರಮೋಷನ್ಗೆ ನಮ್ಗೆ ಅನುಕೂಲ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ನಾನು ವಂದಿಸಿ ಕಳಕಳಿಯಿಂದ ಕೇಳ್ಕೊಂಡಿದ್ದೀನಿ ತಮ್ಮ ಕಡೆಯಿಂದ ಸರ್ ನಾನು. ನಮಸ್ಕಾರ.
ಮಾಧ್ಯಮ ನಿರ್ಮಾಪಕರು, ನಿರ್ದೇಶಕರು, ಟೆಕ್ನಿಷಿಯನ್ ಹಾಗೂ ಎಲ್ಲ ಕಲಾ ವೃಂದಕ್ಕೂ ಸ್ವಾಗತಿಸ್ತಾ, ಭರವಸೆ ಎನ್ನುವಂಥ ಒಂದು ಚಿತ್ರವನ್ನ ನನ್ನ ಸಹೋದರ ನಾಗರಾಜ್ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ. ನಿರ್ದೇಶಕರಾಗಿ ನಮ್ಮ ಸ್ನೇಹಿತರಾದ ಮುತ್ತು ಅವರು, ಅವರೆಲ್ಲ ಬಳಗ ಶ್ರಮವಹಿಸಿ ಒಂದು ಚಿತ್ರವನ್ನ ಮಾಡಿದ್ದಾರೆ. ಅದರಲ್ಲಿ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಸಾರುವಂತಹ ಸಾರಾಂಶ ಒಳಗೊಂಡಿದೆ. ಹಾಗಾಗಿ ನನ್ನೆಲ್ಲ ಮಾಧ್ಯಮ ಸ್ನೇಹಿತರು ಈ ಚಿತ್ರತಂಡಕ್ಕೆ ಶುಭವನ್ನು ಹಾರೈಸಬೇಕು. ನಿಮ್ಮ ಸಹಕಾರ ಎಷ್ಟು ಮಟ್ಟಿಗೆ ಇರುತ್ತೋ ಅಷ್ಟು ಮಟ್ಟಿಗೆ ಆ ಚಿತ್ರ ಯಶಸ್ಸಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಕಲಾ ತಂಡಕ್ಕೆ ಮತ್ತೊಮ್ಮೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ, ನನ್ನೆಲ್ಲ ಬಂಧುಗಳಿಗೆ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಈಗ ಯಾವುದೇ ಆಗೋದು ಈಗ ಕೌಂಟ್.
ಬ್ರಾಕೆಟ್ ಹಾಕು.
ಇವರೇ.
ಭರವಸೆಯ ಪಾಠಶಾಲೆ.
ಭರವಸೆಯಲ್ಲೇ ಪಾಠ.
ಅದ್ರ ಬಗ್ಗೆ ಅಲ್ಲೇ ನಿಂತ್ಕೊಳ್ಳಿ, ಮೈಕ್ ಇಸ್ಕೊಳ್ಳಿ.
ಪಾಠಶಾಲೆಯಲ್ಲಿ ಮಕ್ಕಳಿಲ್ವಾ?
ಇದಾರಲ್ಲ ಸರ್.
ಇದು ಈ ಸಿನಿಮಾ ಡೈರೆಕ್ಟರ್ ಯಾರು?
ಮಾತಾಡ್ತಾರೆ, ಇಸ್ಕೊಳಪ್ಪ.
ಲಾಸ್ಟ್ ಇಯರ್ ಜೂನಲ್ಲಿ ರಿಲೀಸ್ ಮಾಡಿದ್ದೆ. ಸೊ ಈ ಇಯರ್ ಮತ್ತೆ ಅದೇ ಒಂದು ವರ್ಷಕ್ಕೆ ಎಕ್ಸಾಕ್ಟ್ ಆಗಿ ಈ ಸಿನಿಮಾ ಕೂಡ ಲಾಂಚ್ ಆಗ್ತಾ ಇದೆ. ಸೊ ಇದ್ರ ಪ್ರೊಡ್ಯೂಸರ್ ಆದಂಥ ಲಕ್ಷ್ಮೀ ನಾಗರಾಜ್ ಸರ್ಗೆ, ಹಾಗೆ ಸುರೇಶ್ ಕಂಟಿ ಸರ್ಗೆ, ಪ್ರಸನ್ನ ಕುಮಾರ್ ಸರ್ಗೆ ತುಂಬ ತ ತುಂಬ ಹೃದಯದ thanks ಅನ್ನು ಹೇಳ್ತೀನಿ. ಹಾಗೆ ಒಂದು ಚಿತ್ರ ತುಂಬ ಎಷ್ಟೆಷ್ಟೋ ವರ್ಷಗಳು ಎಳ್ಕೊಂಡು ಹೋಗ್ಬಿಡುತ್ತೆ ಒಂದು ಸಿನಿಮಾ ಸ್ಟಾರ್ಟ್ ಆದರೆ. ಬಟ್ ನಂದು ಲಾಸ್ಟ್ ಸಿನಿಮಾನು ಹಾಗಾಗ್ಲಿಲ್ಲ, ಈ ಸಿನಿಮಾನು ಹಾಗಾಗೋದು ಬೇಡ ಅಂತ ಇಲ್ಲಿಂದನೇ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಈ ಸಿನಿಮಾನ ಜಿ ಪರಮೇಶ್ವರ್ ಸರ್ ಆಶೀರ್ವಾದದಿಂದ, ಸಾಯಿ ಸಾಯಿ ಕಾರ್ತಿಕ್ ಅವರ ಆ, ಆಶೀರ್ವಾದದಿಂದ ಒಳ್ಳೇದಾಗ್ಲಿ ಅಂತ ಈ ಸಿನಿಮಾಗೆ ಬೇಡ್ಕೊಳ್ತೀನಿ. ಹಾಗೆ ಈ ಸಿನಿಮಾ ಟೈಟಲ್ ಈಗ ಆಲ್ರೆಡಿ ನೀವು ಲಾಂಚ್ ನೋಡಿದಾಗೆ ಪಾಠಶಾಲೆ, ಒಂದು ಒಳ್ಳೆ ಕಮರ್ಷಿಯಲ್ ಸಿನಿಮಾ ಪ್ರೊಡ್ಯೂಸರು ಒಂದೊಳ್ಳೆ ಮಕ್ಕಳ ಚಿತ್ರಕ್ಕೆ ಪ್ರೋತ್ಸಾಹ ಕೊಡ್ತಿರೋದು ನನಗಂತೂ ಖುಷಿ ಆಗ್ತಾ ಇದೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ, ಈ ಸಿನಿಮಾಕ್ಕೆ ಒಳ್ಳೇದಾಗ್ಲಿ. ಈಗ ಆಲ್ರೆಡಿ ಏನು ಭರವಸೆ ಅನ್ನೋ ಸಿನಿಮಾ ಟ್ರೈಲರು ಸಾಂಗ್ಸ್ ನೋಡಿದೀರ, ತುಂಬಾ ಅದ್ದೂರಿಯಾಗಿ ಬಂದಿದೆ. ಅದನ್ನ ನೋಡಿ ನನಗೆ ಇನ್ನೂ ಖುಷಿ ಆಗ್ತಾ ಇದೆ, ಒಂದ್ ಒಳ್ಳೆ ಪ್ರೊಡ್ಯೂಸರ್ ನನ್ನ ಜೊತೆಗೆ ಸಾಥ್ ಕೊಡ್ತಾ ಇದ್ದಾರೆ ಅಂತೇಳಿ. ಸೊ ಅದ್ರ ಜೊತೆಗೆ ಎಲ್ಲಾ ಸಿನಿಮಾಗಳಿಗೂ ಒಳ್ಳೇದಾಗ್ಲಿ, ಕನ್ನಡ ಸಿನಿಮಾಗಳಿಗೆ ಒಳ್ಳೇದಾಗ್ಲಿ. ಸೊ ನನ್ನ ಮುಂಬರೋ ಸಿನಿಮಾಕ್ಕೆ ಎಲ್ಲರ ಆಶೀರ್ವಾದ ಇರ್ಲಿ ಅಂತ ನಿಮ್ಮೆಲ್ಲರಲ್ಲಿ ಬೇಡ್ಕೊಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. Thank you.
ಮಕ್ಕಳ ಚಿತ್ರ ಅಂತಾನೆ ಮಾಡಿರೋದಾ ಡೈರೆಕ್ಟರ್ ಈಗ?
ಹೌದು, ಇದು ಮಕ್ಕಳ ಸಿನಿಮಾ.
ಮಕ್ಕಳ ಚಿತ್ರ ಅಂತ ಮಾಡಿದಾಗ ಸುಮಾರು ಜನ ಸಬ್ಸಿಡಿ ತಲೆ ಇಟ್ಕೊಂಡೇ ಮಾಡೋದು ಜಾಸ್ತಿ, ಆಯ್ತಾ?
ಪ್ರೊಡ್ಯೂಸರ್ ನೋಡ್ತಾ ಇದ್ದೀರಲ್ಲ.
ನಾನು ನಿಮ್ಗೆ ಹೇಳೋದು ಅದನ್ನೇ.
ಹ್ಮ್.
ಸಿನಿಮಾ ಮಾಡಿ ಏನಾಗುತ್ತೆ, ಮಕ್ಕಳ ಚಿತ್ರ ಅಂತ ಬಂದಾಗ ಸಬ್ಸಿಡಿ ಮತ್ತೊಂದು ಅಂತ ಲೆಕ್ಕಾಚಾರ ಹಾಕೊಳ್ತಾರೆ. ಅದಕ್ಕಿಂತ ಒಂದು ಒಳ್ಳೆ ಕ್ವಾಲಿಟಿ ಸಿನಿಮಾ ಮಾಡಿ.
ನಮ್ದೊಂದು ಅದೊಂದು ರಿಕ್ವೆಸ್ಟ್.
ಈ ಸಿನಿಮಾ ಪ್ರೊಡ್ಯೂಸರ್ ನನ್ನ ಫಸ್ಟ್ ಟೈಮ್ ಭೇಟಿಯಾದಾಗ ಅವ್ರು ಆಕ್ಚುಲಿ ನಾಲ್ಕೈದು ವರ್ಷದಿಂದ ನನ್ನನ್ನು ನೋಡ್ಕೊಂಡೇ ಬಂದಿದ್ರು. ಅವ್ರ ಸ್ನೇಹಿತರುಗಳೊಂದಿಗೆ ಮಾತಾಡ್ಕೊಂತ ನನ್ನ ಬಗ್ಗೆ ಡಿಸ್ಕಷನ್ ಅಲ್ಲಿ ಇದ್ರು. ಬಟ್ ನಾನು ಈ ರೀಸೆಂಟ್ ಆಗಿ ಒಂದಿಷ್ಟು ಕೆಲಸಗಳು ಮಾಡಿದ್ದನ್ನ ಗುರುಸಿ ಅವ್ರು ಈ ಸಿನಿಮಾಗೆ ಅವಕಾಶ ಕೊಟ್ಟಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರು ಫಸ್ಟ್ ನನ್ನ ಕರೆದು ಗುರುಸಿದಾಗ, ನಿನ್ ಬಡ್ಜೆಟ್ ಮ್ಯಾಟ್ರ್ ಹಾಕ್ಬೇಡಪ್ಪ, ಇದು ಆಕ್ಚುಲಿ ನೀವೆಲ್ಲ ಲೋ ಬಡ್ಜೆಟ್ ಸಿನಿಮಾಗಳು ಮಾಡಿರ್ತೀರಾ, ಆ ತರದೆಲ್ಲ ಇದ್ರಲ್ಲಿ ಬರೋದಿಲ್ಲ, ಇದೊಂದು ಕಮರ್ಷಿಯಲ್ ಸಿನಿಮಾ ಅನ್ನೋದನ್ನ ತಲೆಯಲ್ಲಿ ಇಟ್ಕೋಬೇಡ, ಆದ್ರೆ ಇದೊಂದು ಮಕ್ಳ ಸಿನಿಮಾನ ಕಮರ್ಷಿಯಲ್ ಆಗಿ ನೀನ್ ಏನ್ ಮಾಡಕ್ಕಾಗತ್ತೆ ಮಾಡು, ನಿನಗೆಲ್ಲೂ ನನಗೇನು ಇಷ್ಟು ಅಷ್ಟು ಬಡ್ಜೆಟ್ ಆ ತರ ತಲೆ ಇಟ್ಕೋಬೇಡ ಮಕ್ಳ ಸಿನಿಮಾ ಅಂದ್ಕೂಡ್ಲೆ ಈ ಸಿನಿಮಾನ ಒಂದು ದೊಡ್ಡ ಮಟ್ಟದಲ್ಲಿ ನಿನ್ ಕೈಲಿ ಹೇಗ್ ಮಾಡಕ್ಕಾಗತ್ತೆ ಅದನ್ನ ಪ್ರೂವ್ ಮಾಡು ಅಂತಾನೆ ನನಗೆ ಚಾಲೆಂಜ್ ಹಾಕಿರೋದು ಅವ್ರು.
ಯಾವ ವಿಚಾರ ಇದ್ರೊಳಗೆ ಹೈಲೈಟ್ ಆಗುತ್ತೆ?
ಕತೆ ಮಹಾದೇವ್ ಅಂತೇಳಿ
ಯಾವ ವಿಚಾರ ನೀವು ತಗೊಂಡು ಹೋಗ್ತೀರಿ?
ಸರ್. ಇದೊಂದು ಒಂದು ಹಳ್ಳಿ ಸ್ಟೋರಿ, ಒಂದು ಹೆಣ್ಮಗಳು ಕನಸಿನ ವಿದ್ಯಾಭ್ಯಾಸದ ಸ್ಟೋರಿ
ಪಾತ್ರಗಳ ಸೆಲೆಕ್ಷನ್ ಆಗಿದೆಯಾ?
ನಡೀತಾ ಇದೆ. ಇದರಲ್ಲಿ ಒಳ್ಳೊಳ್ಳೆ ಕ್ಯಾರೆಕ್ಟರ್ಗಳನ್ನ ಹಾಕ್ಬೇಕು, ನೀವು ಹೊಸದಾಗಿ ಏನು ಇದ್ ಮಾಡ್ಬೇಡಿ, ಒಳ್ಳೊಳ್ಳೆ ಆರ್ಟಿಸ್ಟ್ಗಳನ್ನ ಹಾಕ್ಬೇಕು ಅಂತ ಹೇಳಿದ್ದಾರೆ. ಸೊ ಅದ್ರದ್ದು ಪ್ಲಾನ್ ನಡೀತಾ ಇದೆ. ಸ್ಟೋರಿ ಎಲ್ಲ ಲಾಕ್ ಆಗಿದೆ, ಇನ್ನು ಸ್ಕ್ರಿಪ್ಟ್ ವೈಸ್ ನಡೀತಾ ಇದೆ. ಸೊ ಅದೇ ಈಗ ನೆಕ್ಸ್ಟ್ ಆಷಾಢ ಕಳ್ಕೊಂಡು ನೆಕ್ಸ್ಟ್ ಸಿನಿಮಾ ರಿಲೀಸ್ ಆಗಿ ಫಿಫ್ಟೀನ್ ಡೇಸ್ ಒಳಗಡೆ ಶೂಟಿಂಗ್ ಸ್ಟಾರ್ಟ್ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದೀವಿ. ಈ ಸಿನಿಮಾ ಶಿವಮೊಗ್ಗ ಮತ್ತೆ ಆ, ನಮ್ಮ ತೀರ್ಥಹಳ್ಳಿ ಸುತ್ತಮುತ್ತ ಶೂಟ್ ಆಗುತ್ತೆ.
ಇದು ಸೇಮ್ ಇವರಿಬ್ಬರು ಪ್ರೊಡ್ಯೂಸರ್ಸಾ?
ಹಾ,
ಈ ಸಿನಿಮಾ ಕಲಾವಿದರು
ಕಲಾವಿದರು ಇದಾರೆ ಇಲ್ಲ,
ಕಲಾವಿದರಿದ್ದಾರೆ, ವಿಷಯ ಮಂಜು ಅಂತ ಅವರು ತಗೊಬಂದ್ರು ಅಲ್ಲಿ.
ಮಂಜು ಅಂತ
ಓಕೆ.
ನಾನು ಮತ್ತು ನಾಗರಾಜ್ ಅವರು ಚರ್ಚೆ ಮಾಡಿ ಸಮಾಜಕ್ಕೆ ಒಂದು ಉತ್ತಮ ಸಂದೇಶವನ್ನು ಸಾರುವಂತ, ಇವತ್ತು ಎಷ್ಟೋ ಗಡಿನಾಡು ಪ್ರದೇಶದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಗಗನಚುಕ್ಕಿ ಆಗಿದೆ. ನಾವೆಲ್ಲ ನೋಡಿದಾಗ ಚಾಮರಾಜನಗರ ಗಡಿ ಇರ್ಬೋದು, ಈ ಕಡೆ ಬೆಳಗಾಂ ಗಡಿ ಇರ್ಬೋದು, ಅದ್ರ ಜೊತೆಗೆ ನಮ್ಮಲ್ಲೇ ಕೆಲವು ಮಲೆನಾಡು ಪ್ರದೇಶ, ಕರಾವಳಿ ಪ್ರದೇಶ, ಇಂಥ ಕಡೆ ಬೆಟ್ಟ ಗುಡ್ಡಗಳಿರುವಂಥ ಕಡೆಗಳಲ್ಲಿ ರಸ್ತೆಗಳ ಕೊರತೆ, ಶಾಲೆಗಳಿಗೆ ಶಿಕ್ಷಕರ ಕೊರತೆ, ಇಂಥವೆಲ್ಲವನ್ನು ಒಂದು ಆದರ್ಶಿ ಸಮಾಜಕ್ಕೆ ಒಂದು ಉತ್ತಮವಾದಂಥ ಸಂದೇಶವನ್ನು ಕೊಡಬೇಕು. ಶಿಕ್ಷಣದ ಮಹತ್ವವನ್ನು ಜನರಲ್ಲಿ ಮತ್ತು ಮಕ್ಕಳಲ್ಲಿ ಅರಿವನ್ನು ಮೂಡಿಸಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಚಿತ್ರವನ್ನು ಮಾಡ್ತಾ ಇದ್ದೀವಿ.
ಮಾಡಿ ಈ ಹಿಂದೆ ಕೂಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂತ ಚಿತ್ರ ಬಂದಿತ್ತು. ಅದು ಕೂಡ ಇಲ್ಲಿ ಗಡಿನಾಡದ ವಿಚಾರ, ಮಕ್ಕಳು ಎಜುಕೇಶನ್ ಮಾಡ್ತಾರೆ. ಸೇಮ್ ಪ್ಯಾಟರ್ನ್ ಇಂದ ಬೇರೆ ಏನೇನು ಹೇಳ್ತೀರಾ ಅನ್ನೋದು ಇಂಪಾರ್ಟೆಂಟ್.
ಸಮಾಜಕ್ಕೆ ಯಾವ ರೀತಿ ಶಿಕ್ಷಣ ಅತ್ಯಗತ್ಯ ಅನ್ನುವಂಥದ್ದನ್ನ ಗ್ರಾಮೀಣ ಪ್ರದೇಶದಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಕೊರತೆ ಎಷ್ಟಿದೆ, ಅದನ್ನು ಯಾವ ರೀತಿ ಸರಿದೂಗಿಸಬೇಕು ಅನ್ನುವಂಥ ಸಾರಾಂಶ ಹತ್ರ ಒಳಗೊಂಡಿರುತ್ತೆ. ಅದನ್ನು ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಕರೆದು ಹೇಳ್ತೀವಿ ಸರ್.
ಅದೇನು ಮಾತಾಡ್ತಾರಾ ಇನ್ನೊಬ್ರು ಪ್ರೊಡ್ಯೂಸರು?
ಹಾಕ ಬಾಪ, ಹಾಕ ಬನ್ನಿ ನೀವೇ.
ವೇದಿಕೆ ಮೇಲಿರುವ ಎಲ್ಲಾ ಗಣ್ಯರಿಗೆ ಸಮಾರೋಪ ಸಮಾರಂಭ.
ಬನ್ನಿ, ಹರೀಶ್ ಅವ್ರಿಗೆ ಇವ್ರಿಗೆ ಹಾಕಿ. ಆ ಮುತ್ತು ನಾನೇ ಹಾಕಿ.
ಇಂದು ಬಿಡುಗಡೆಯಾದ ಎಲ್ಲಾ ಸಿನಿಮಾದ ಆಡಿಯೋ ಹಾಗೂ ಟ್ರೇಲರ್, ಟೈಟಲ್ ಎಲ್ಲವೂ ಭರ್ಜರಿ ಯಶಸ್ಸನ್ನ ಕಾಣಲಿ ಅಂತ ಹಾರೈಸುತ್ತಾ.
ಅದು ಅಲ್ಲೇ ಮಡಗಪ್ಪ. ಇಲ್ಲಿ ಕೊಡಿ, ಮೂಟೆ ಕೊಡಿ ಸರ್.
ಹಂಗೆ ಇಟ್ಕೊ, ಹಂಗೆ ನಿಮಿಷ. ಇಲ್ಲಿ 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 ಇಲ್ಲಿ
ಏ ಅಧ್ಯಕ್ಷರೇ, ನಾಗರಾಜ್ ಅವರೇ,
ನಾಗರಾಜ್ ಬರಲಿ, ನಾಗರಾಜ್ ಅವ್ರ ಹತ್ರ ಬನ್ನಿ.
ಬರೀ ಗೌಡ್ರೆ,
ಬನ್ನಿ ನಾಗರಾಜ್ ಅವ್ರು, ಇಲ್ಲ ಮತ್ತೆ ಒಂದು ಸ್ವಲ್ಪ ಮುಂದೆ ಬನ್ನಿ ಅಂತ ಲೈಟ್ಗೆ. ಹಾಂ, ಓಕೆ. ಮತ್ತೆ ಒಂದು ನಿಮಿಷ
ಕುಮಾರ್ ಅವರೇ, ಒಂದು ನಿಮಿಷ ಮೇಲ್ಗಡೆ ಬನ್ನಿ.
ಬನ್ನಿ ನಾಗರಾಜ್ ಅವ್ರ ಹತ್ರ ಬನ್ನಿ. ಅವ್ರಿಬ್ರದ್ದು ತೊಗೊಂಬಿಡ ಅಷ್ಟೇ, ಲಾಸ್ಟ್ ಹಾಕಿದ್ದು.
ಕುಮಾರ್ ಬನ್ನಿ,
ಹಾಂ, ನೀವು ಹಂಗೆ ಇಟ್ಕೊಳ್ಳಿ ಸರ್.
ಕೊಡಪ್ಪ ಇಲ್ಲಿ.
ಸರ್ ಹಂಗೆ ಇಟ್ಕೊಳ್ಳಿ ನೀವು ಹಂಗೆ.
ಕುಮಾರ್ಗೆ ಹಾಕ್ಬಿಡ್ತೀನಿ. ಪಾಪ ಇಲ್ಲಿ ಕೊಡಪ್ಪ ಇಲ್ಲಿ.
ಬನ್ನಿ ಗೌಡ್ರೆ, ಬನ್ನಿ, ಎದ್ ಬನ್ನಿ.
ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ. ಇಲ್ಲೇ ಇಲ್ಲೇ, ಹಂಗೆ ಇಲ್ಲ, ಹಂಗೆ ಇಲ್ಲ, ಹಂಗೆ ಇಲ್ಲಿ.
ಇನ್ಯಾರಿದ್ದಾರೆ ಕರ್ಬಿಡಪ್ಪ. ಹ್ಞೂ, ಓಕೆ, thank you. ಬನ್ನಿ ಬನ್ನಿ ಸರ್, ಬನ್ನಿ. ಕೊಡಮ್ಮ.